ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಏನಪ್ಪ ಇವರು ಜಿಪ್ ಇಟ್ಕೊಂಡು ಏನು ಮಾಡ್ತಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಏನು ಮಾಡ್ತೀನಿ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜಲ್ಲಿ ನೀವು ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಅಂತ ಆದರೆ Facebook page Avani designs kitchen Rangoli ಅದನ್ನು ಕೂಡ ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಹಾಗೆ ನಮ್ಮ ಇನ್ನೆರಡು YouTube channel Avani all in one ಮಾ ರಂಗೋಲಿ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾವು ಸ್ಟಾರ್ಟ್ ಮಾಡೇ ಬಿಡೋಣ ಫ್ರೆಂಡ್ಸ್. ಹಾಗೆ ನೀವು ಎಲ್ಲಿಂದ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಅಂತ ಪ್ಲೀಸ್ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಎಲ್ಲಿಂದ ನೋಡ್ತಿದ್ದೀರಾ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಹಾಗೆ ಲೈಕ್ ಮಾಡದೆ ಹಾಗೆ ಹೋಗಬೇಡಿ, ಪ್ಲೀಸ್ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ಫ್ರೆಂಡ್ಸ್, ನಾವು ಪೌಚ್ಗಳಿಗಾಗ್ಬೋದು, ಬ್ಯಾಗ್ಗಳಿಗಾಗಿರ್ಬೋದು ಜಿಪ್ಗಳನ್ನು ಹಚ್ಚುತ್ತೀವಿ. ಈಗ ಜಿಪ್ಪನ್ನು ಎಲ್ಲ ಪೌಚಿಗಾಗಲಿ ಬ್ಯಾಗಿಗಾಗಲಿ ಒಂದೇ ರೀತಿಯಲ್ಲಿ ಹಚ್ಚಲಿಕ್ಕೆ ಬರೋದಿಲ್ಲ. ನಾನು ಡಿಫ್ರೆಂಟ್ ಡಿಫ್ರೆಂಟಾಗಿ ಜಿಪ್ಪನ್ನು ಹೇಗೆ ನಿಮ್ಮ ಪೌಚ್ಗಳಿಗಾಗಿ ಪ ಬ್ಯಾಗ್ಗಳಿಗಾಗಲಿ ಇಲ್ಲ ನಾ ಯಾವುದಕ್ಕಾದರೂ ಕೂಡ ಜಿಪ್ಪನ್ನು ಯಾವ್ಯಾವ ರೀತಿಯಲ್ಲಿ ಹಚ್ಬೋದು ಅಂತ ಒಂದು ಎರಡು ಮೂರು ಮೆಥಡನ್ನು ನಾನು ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ. ತುಂಬ ಯೂಸ್ಫುಲ್ ಆಗುತ್ತೆ, ತುಂಬ ನೀಟಾಗಿ ಬರೋ ಅದು ಹೇಗೆ ಅನ್ನೋದು ಕೂಡ ಇವತ್ತು ನಾನು ತೋರಿಸ್ತೀನಿ. ಈಗ ನಾವು ಫಸ್ಟ್ ನಾನು ಇವತ್ತು ನಾನು ಸ್ಟಿಚ್ ಮಾಡಿನೇ ತೋರಿಸ್ತೀನಿ. ಬನ್ನಿ, ಹೇಗೆ ಒಂದೊಂದು ಮೆಥಡನ್ನು ಹೇಗೆ ಹೇಗೆ ಮಾಡ್ತಾ ಹೋಗೋದು ಅಂತ ನೋಡಿಕೊಂಡು ಬರೋಣ. ನಾನೀಗ ಆಲ್ರೆಡಿ ಮಿಷನ್ ಹತ್ರ ಬಂದಿದ್ದೀನಿ. ಹಾಗೆ ಒಂದು ಕ್ಲಾತನ್ನು ತೊಗೊಂಡಿದ್ದೀನಿ. ನಾನೀಗಿಲ್ಲಿ ಸಿಂಪಲ್ಲಾಗಿ ಫಸ್ಟ್ ಮೆಥಡನ್ನು ತೋರಿಸ್ತೀನಿ. ಸಿಂಪಲ್ಲಾಗಿ ಪೌಚ್ಗಳಿಗೆ ಹೇಗೆ ಜಿಪ್ಪನ್ನು ಅಟ್ಯಾಚ್ ಮಾಡ್ಬೋದು ಅಂತ. ನಾವು ಜಿಪ್ಪನ್ನು ಅಟ್ಯಾಚ್ ಮಾಡಬೇಕಾದ್ರೆ ಈ ರೀತಿ ಉಲ್ಟಾ ಫಸ್ಟ್ ಉಲ್ಟಾ ಇಟ್ಕೊಬೇಕು. ನಮಗೆ ಎಲ್ಲಿಗೆ ಸ್ಟಿಚ್ ಮಾಡಬೇಕು ಅಂದ್ಕೊಂಡು ಹೀಗೆ ಹಾಕ್ಕೋಬೇಕು. ನಾವು ಏನಾದ್ರು ಫಸ್ಟ್ ಟೈಮ್ ಏನಾದ್ರು ಜಿಪ್ಪನ್ನು ಸ್ಟಿಚ್ ಮಾಡ್ತಿದ್ದೀವಿ ಅಂತಂದರೆ ನಿಮಗೆ ಅದು ಇದಾಗಿ ಜಾರುತ್ತೆ, ಬಟ್ಟೆ ಜಾರ್ತಾ ಇದೆ ಅಂತ ಅಂದರೆ ನೀವು ಈ ರೀತಿಯಾಗಿ ಪಿನ್ಗಳನ್ನು ಇನ್ಸರ್ಟ್ ಮಾಡ್ಕೊಬೋದು. ನೋಡಿ, ಈ ರೀತಿಯಾಗಿ. ಆವಾಗ ನಮಗೆ ಬಟ್ಟೆಗಳು ಎಲ್ಲೂ ಜಾರೋದಿಲ್ಲ, ನೀಟಾಗಿ ಒಂದೇ ಕಡೆ ಬರುತ್ತೆ. ಈ ರೀತಿಯಾಗಿ ತುದಿವರೆಗೂ ಕೂಡ ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡೋಕ್ಕೂ ಮುಂಚೆ ಕಟ್ ಮಾಡಿಕೊಂಡ್ರೂ ಕೂಡ ಆಗುತ್ತೆ. ಬಟ್ ಈ ರೀತಿ ಹೀಗೆ ಸ್ಟ್ರೈಟ್ ಇರೋದಕ್ಕೆ ಹೀಗೆ ನೋಡಿಕೊಂಡು ಕಟ್ ಮಾಡ್ಕೊಬೋದು. ಆದರೆ ನಾವೇನಾದ್ರು ಸರ್ಕಲ್ ಹೊಲಿತಾ ಇದ್ದೀವಿ, ಯು ಶೇಪಲ್ಲಿ ಏನಾದ್ರು ಜಿಪ್ಪನ್ನು ಅಟ್ಯಾಚ್ ಮಾಡ್ತಾ ಇದ್ದೀವಿ ಅಂತಂದರೆ ಆವಾಗ ಏನು ಮಾಡಬೇಕು, ಇಲ್ಲಿ ಕಟ್ ಮಾಡ್ಕೊಬೇಡಿ, ಜಿಪ್ಪು ಹಾಗೇ ಬಿಟ್ಕೊಳ್ಳಿ. ಏನಕ್ಕಂದರೆ ನಮಗೆ ನಾವು ಹಿಂಗೆ ಸರ್ಕಲ್ ಹೊಲಿಬೇಕಾದ್ರೆ ಹಿಂಗೆ ಅಳತೆ ನೋಡ್ಕೊಬೇಕಾದ್ರೆ ಒಂದು ಸತಿ ಕರೆಕ್ಟಾಗಿ ಬಂದ ಹಾಗೆ ಅನಿಸುತ್ತೆ. ಆವಾಗ ಏನಾಗ್ಬಿಡುತ್ತೆ, ಜಾ ಕೆಲವೊಂದು ಸರಿ ಕಡಿಮೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಜಾಸ್ತಿ ಆದರೆ ಕಟ್ ಮಾಡಿ ತೆಕ್ಕೊಬೋದು, ಅದು ಕೂಡ ವೇಸ್ಟ್ ಆಗುತ್ತೆ. ಅದರ ಬದಲು ನಾವು ಈ ರೀತಿ ಕಟ್ ಮಾಡ್ಕೊಳ್ಳದೆ ಇದ್ದರೆ ಡೈರೆಕ್ಟಾಗಿ ಸ್ಟಿಚ್ ಆದಮೇಲೆ ಕಟ್ ಮಾಡ್ಕೊಬೋದು. ಈಗ ಇಷ್ಟು ಆದಮೇಲೆ ಡೈರೆಕ್ಟಾಗಿ ಸ್ಟಿಚ್ಚನ್ನು ಮಾಡಬೇಕು. ಹೀಗೆ ಉದ್ದಕ್ಕೂ ಕೂಡ ಸ್ಟಿಚ್ ಮಾಡಬೇಕು. ಸ್ಟ್ರೈಟ್ ಸ್ಟಿಚ್ ಇದೆ, ನಾನೇನು ತೋರಿಸ್ತಾ ಅಂದರೆ ಸ್ಟಿಚ್ ಮಾಡೋದೇನು ತೋರಿಸ್ತಾ ಇಲ್ಲ. ಸ್ಟ್ರೈಟಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಹೀಗೆ ಒಂದು ಸರಿ ಸ್ಟಿಚ್ ಹಾಕಿ ಆದಮೇಲೆ ನಾವೀಗಿಲ್ಲಿ ಎಷ್ಟು ಬೇಕು ಅಂತ ನೋಡ್ಕೊಂಡು ಕಟ್ ಮಾಡ್ಕೊಬೇಕು. ಒಂದು ಚೂರು ಒಂದು ಪಾಯಿಂಟಷ್ಟು ಜಾಸ್ತಿ ಇಟ್ಕೊಳ್ಳಿ, ಒಂದು ಕಾಲು ಇಂಚಷ್ಟೇ ಜಾಸ್ತಿ ಇಟ್ಕೊಳ್ಳಿ. ಏನಕ್ಕೆ ಅಂದರೆ ರನ್ನರ್ ಹಾಕಲಿಕ್ಕೆ ಬೇಕಾಗತ್ತೆ. ನೋಡಿ, ಇಷ್ಟೇ ಹಾಕಿ ಬಿಟ್ಟರೆ ನಮ್ಮದು ಜಿಪ್ಪು ನಾವು ರನ್ನರ್ ತೆಗೆದು ಹಾಕಿ ಮಾಡಬೇಕಾದ್ರೆ ಈ ಬಟ್ಟೆ ಇಲ್ಲಿ ಸಿಕ್ಕಾಕೊಬಿಡುತ್ತೆ. ಅದಕ್ಕಾಗಿ ಏನು ಮಾಡಬೇಕು, ಇದನ್ನು ನಮ್ಮ ಮೇಯ್ನ್ ಬಟ್ಟೆ ಕಡೆಗೆ ತಿರುಗಿಸ್ಕೊಂಡು ಇಲ್ಲಿ ಮೇಲ್ಗಡೆ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಇದು ಈಸಿಯಾದ ಮೆಥಡು. ಇಲ್ಲಿಂದ ಇಲ್ಲಿಗೆ ಮೇಲ್ಗಡೆ ಹೀಗೆ ಬಟ್ಟೆಯನ್ನು ಚಂದ ಮಾಡಿ ಎಳ್ಕೊಂಡು ಹೀಗೆ ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊಂಬರ್ತೀನಿ. ನೋಡಿ, ಹೀಗೆ ಸ್ಟಿಚ್ ಮಾಡಬೇಕಾದ್ರೆ ಜಸ್ಟ್ ಹೀಗೆ ಓಪನ್ ಮಾಡಿ ಇಟ್ಕೊಳ್ಳಿ. ಅಂದರೆ ಈ ಬಟ್ಟೆ ನಮಗೆ ಈ ನಮ್ಮ ಮೇನ್ ಬಟ್ಟೆ ಜೊತೆಗೆ ಬರಬೇಕು. ಮತ್ತು ಸ್ಟಿಚ್ ಮಾಡ್ತಾನೂ ಅಷ್ಟೇ, ಹೀಗೆ ಲೂಸ್ ಇಟ್ಕೊಂಡು ಮಾಡಿದ್ರೆ ಇಲ್ಲಿ ಬಟ್ಟೆಗಳು ಹೀಗೆ ಫೋಲ್ಡ್ ಆಗಿಬಿಟ್ರೆ ಇಲ್ಲಿ ಮತ್ತೆ ಜಿಪ್ ತೆಗಿಯೋಕ್ಕೆ ಮತ್ತು ಅದೇ ಪ್ರಾಬ್ಲಮ್ ಆಗುತ್ತೆ, ಮತ್ತು ಹೊಲಿದಿದ್ದು ಕೂಡ ನೀಟಾಗಿ ಅನಿಸೋದಿಲ್ಲ. ಸೊ ಹೀಗೆ ಓಪನ್ ಮಾಡಿ ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಈಗ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ಹೊಲಿಯೋದು ಒಂದು ಮೆಥಡ್. ಇನ್ನೊಂದು ಏನು ಮಾಡಬೇಕು, ಇದೇ ಇದರಲ್ಲಿ ಈ ಕಡೆ ಮತ್ತೆ ಮತ್ತು ಪೌಚಿನ ಇನ್ನೊಂದು ಭಾಗಕ್ಕೆ ಹೊಲಿಬೇಕು ಅಂದರೆ ನಾವು ಹೀಗೆ ಇಟ್ಕೊಂಡು ನಾರ್ಮಲ್ ಆವಾಗ ಪಿನ್ನನ್ನು ಹಾಕ್ಕೊಂಡಿದ್ವಲ್ಲ ಅದೇ ರೀತಿ ಪಿನ್ನನ್ನು ಹಾಕ್ಕೋಬೇಕು. ಪಿನ್ನನ್ನು ಹಾಕ್ಕೊಂಡ್ರೆ ನೀಟಾಗಿ ಬರುತ್ತೆ. ಹೀಗೆ ಪಿನ್ನ ಮತ್ತು ಬಟ್ಟೆ ಆ ಕಡೆ ಈ ಕಡೆ ಎಲ್ಲೂ ಕೂಡ ಹೋಗೋದಿಲ್ಲ. ಹೀಗೆ ಇಲ್ಲಿಂದ ಇಲ್ಲಿಗೆ ಸ್ಟಿಚ್ಚನ್ನು ಹಾಕ್ಕೊಂಡಾದಮೇಲೆ ಓಪನ್ ಮಾಡಿಕೊಂಡು ಈ ಮೆಥಡಲ್ಲಿ ಮೇಲ್ಗಡೆ ಸ್ಟಿಚ್ ಮಾಡ್ತೀವಲ್ಲ ಆ ರೀತಿಯಾಗಿ ಹೊಲ್ಕೊಬೇಕು. ಆವಾಗ ಸರಿಯಾಗಿ ಬರುತ್ತೆ. ಈ ಮೆಥಡು ಗೊತ್ತಾಯ್ತಲ್ವ ಫ್ರೆಂಡ್ಸ್? ಮತ್ತು ನೆಕ್ಸ್ಟ್ ಮೆಥಡ್ ಹೇಗೆ ಅನ್ನೋದನ್ನು ನೋಡೋಣ ಬನ್ನಿ. ಇದೇ ಬಟ್ಟೆಗೆ ಈ ಕಡೆ ಸ್ಟಿಚ್ ಮಾಡಿ ತೋರಿಸ್ತೀನಿ. ನೋಡಿ, ಈಗ ಇನ್ನೊಂದು ಮೆಥಡ್ ಏನಪ್ಪ ಅಂತಂದರೆ ನಾವು ಇಲ್ಲಿಗೆ ಸ್ಟಿಚ್ ಮಾಡ್ತಾ ಇದ್ದೀವಿ ಅಂತ ಆದರೆ ಜಸ್ಟು ಒಂದು ಅರ್ಧ ಇಂಚ್ಗಿಂತ ಕಡಿಮೆ, ಒಂಚೂರು ಕಾಲು ಇಂಚ್ಗಿಂತ ಮೇಲೆ ಈ ರೀತಿ ಹೀಗೆ ಫೋಲ್ಡ್ ಮಾಡ್ಕೊಬೇಕು. ಮುಂಚೆನೇ ಮಾಡ್ಕೊಬೇಕಂತೇನಿಲ್ಲ, ಸ್ಟಿಚ್ ಮಾಡ್ತಾ ಮಾಡ್ತಾ ಬೇಕಾದರೂ ಮಾಡ್ಕೊಬೋದು. ಕಾಟನ್ ಬಟ್ಟೆ ಆದರೆ ನಾವು ಹೀಗೆ ಮಾಡಿಕೊಂಡ್ರೆ ಚೆನ್ನಾಗಿ ನಿಲ್ಲುತ್ತೆ, ಅದಕ್ಕಾಗಿ ಮುಂಚೆ ತೋರಿಸ್ತಾ ಇದ್ದೀನಿ. ಹೀಗೆ ಫೋಲ್ಡ್ ಮಾಡ್ಕೊಬೇಕು. ಇಲ್ಲ ಫೋಲ್ಡ್ ಮಾಡೋದಿಲ್ಲ ಅಂತಂದರೆ ಈಗ ಸ್ಟಿಚ್ ಮಾಡಬೇಕಾದ್ರೆ ಜಸ್ಟ್ ಹೀಗೆ ಫೋಲ್ಡ್ ಮಾಡಿಕೊಂಡು ಜಿಪ್ಪನ್ನು ಇಟ್ಕೊಂಡು ಸ್ಟಿಚ್ ಮಾಡಿದ್ರೆ ಆಯಿತು. ಈ ಈ ರೀತಿ ಜಿಪ್ಪನ್ನು ಅಟ್ಯಾಚ್ ಮಾಡಲಿಕ್ಕೆ ಬರೀ ನಮಗೆ ಒಂದು ಸ್ಟಿಚ್ ಬರುತ್ತೆ ನೋಡಿ. ಹೀಗೆ ಇಟ್ಕೊಂಡಿದ್ದೀನಿ. ಇದರ ಫೋಲ್ಡ್ ಮಾಡಿ ನಾವು ಹೇಗೆ ಸ್ಟಿಚ್ ಮಾಡಿದ್ವಲ್ಲ ಅದೇ ರೀತಿ ಫಸ್ಟೇ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಬಿಡೋದು ಅಷ್ಟೇ, ಮತ್ತೇನು ಇದರಲ್ಲಿ ಬೇರೆ ಏನು ಇಲ್ಲ. ಹೀಗೆ ಇಟ್ಕೊಂಡು ನಾರ್ಮಲ್ಲಾಗಿ ಹೀಗೆ ಸ್ಟಿಚ್ ಮಾಡ್ತಾ ಬಂದರೆ ಆಯಿತು. ಹೀಗೆ ಪ್ರತಿ ಸರಿ ಹೊಲಿಬೇಕಾದ್ರೆ ಹೀಗೆ ಫೋಲ್ಡ್ ಮಾಡಿಕೊಂಡು ಜಿಪ್ ಮೇಲೆ ಹೀಗೆ ಇಟ್ಕೊಂಡು ಸ್ಟಿಚ್ಚನ್ನು ಮಾಡ್ಕೊಬೇಕು. ಇದು ಒಂದು ಮೆಥಡು. ಸ್ಟಿಚ್ಚನ್ನು ಮಾಡ್ಕೊಂಬರ್ತೀನಿ ನೋಡಿ. ಹೀಗೆ ಸ್ಟಿಚ್ ಮಾಡಿ ಇದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇಲ್ಲ. ಬಟ್ ನಾವು ಇದು ತುಂಬ ತೆಳು ಬಟ್ಟೆ ಆದರೆ ಎಲ್ಲ ಆದರೆ ಸ್ಯಾಟಿನ್ ಬಟ್ಟೆ ಎಲ್ಲ ಆದರೆ ಜಾರುತ್ತೆ ಈ ಮೆಥಡ್ ಮಾಡಬೇಕಾದ್ರೆ. ಆವಾಗ ನಾವು ಈ ಮೆಥಡ್ ಮಾಡಿಕೊಂಡು ಮಾಡ್ಬೋದು. ಈಗ ಆಮೇಲೆ ನಮಗೆ ಎಷ್ಟು ಉದ್ದಕ್ಕೆ ಬೇಕು ಅಂತ ನೋಡಿಕೊಂಡು ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ ಎಷ್ಟು ಈಸಿಯಾಗಿ ಎರಡು ಸೇಮ್ ರೀತಿಯಲ್ಲೇ ಕಾಣ್ತಾ ಇದೆ, ಏನು ಡಿಫ್ರೆನ್ಸ್ ಏನು ಇಲ್ಲ. ಈ ಮೆಥಡು ನಿಮಗೆ ಗೊತ್ತಾಯ್ತಲ್ವ ಫ್ರೆಂಡ್ಸ್. ಹಾಗೆ ಇನ್ನೊಂದು ಮೆಥಡನ್ನು ತೋರಿಸ್ತೀನಿ. ಜಸ್ಟ್ ನಾವು ಎಲ್ಲಿ ಹೊಲಿತೀವೋ ಅಲ್ಲಿಗೆ ಒಂದಿಷ್ಟು ದೊಡ್ಡ ಬಟ್ಟೆ ಬೇಡ, ಕಟ್ ಮಾಡ್ಕೊಂಬಿಡೋಣ. ಒಂದು ನಮ್ಮದು ಲೈನಿಂಗ್ ಕ್ಲಾತ್ ಅಂತ ಒಂದು ಬೇಡ, ಬೇರೆ ಬಟ್ಟೆಯನ್ನೇ ನಾನು ಕಟ್ ಮಾಡ್ಕೊಂಡು ತೊಗೊಂಬರ್ತೀನಿ. ಸೇಮ್ ಒಂದು ಮೇನ್ ಕ್ಲಾತನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಲೈನಿಂಗ್ ಕ್ಲಾತ್. ನಮಗೆ ಈಗ ಲೈನಿಂಗ್ ನಾವೀಗ ಎರಡೆರಡು ಸರಿ ಹೀಗೆ ಸ್ಟಿಚ್ ಮಾಡಿದ್ವಲ್ಲ ನೋಡಿ, ಹಿಂದ್ಗಡೆ ಇದು ಫಿನಿಶಿಂಗ್ ಚೆನ್ನಾಗೇ ಬರುತ್ತೆ, ಏನು ಪ್ರಾಬ್ಲಮ್ ಏನು ಇಲ್ಲ. ಆದರೂ ನಮಗೆ ಈ ದಾರ ಎಲ್ಲರೂ ಬಿಟ್ಟು ಬಿಟ್ಟು ಹೋಗೋ ಹಾಗೆ ಇದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ಮೆಥಡನ್ನು ಯೂಸ್ ಮಾಡ್ಬೋದು. ಈ ಈ ಮೆಥಡು ಸಖತ್ ನೀಟ್ ಫಿನಿಶಿಂಗ್ ಬರುತ್ತೆ. ಯಾವ ರೀತಿ ಮಾಡೋದಪ್ಪ ಅಂತ ತೋರಿಸ್ತೀನಿ. ನಾವು ಯಾವತ್ತೇ ಜಿಪ್ಪನ್ನು ಅಟ್ಯಾಚ್ ಮಾಡಬೇಕಾದ್ರೆ ಉಲ್ಟವಾಗಿ ಇಟ್ಕೊತೀವಿ. ಜಸ್ಟು ಮೇನ್ ಕ್ಲಾತ್ ಮೇಲೆ ಹೀಗೆ ಇಟ್ಕೊತೀವಿ. ಆನಂತರ ನಾವೇನು ಮಾಡ್ತೀವಿ, ಈ ಲೈನಿಂಗ್ ಕ್ಲಾತನ್ನು ಇದರ ಮೇಲೆ ಇಟ್ಕೊತೀವಿ. ಲೈನಿಂಗ್ ಕ್ಲಾತನ್ನು ಇಟ್ಕೊಂಡು ಆದಮೇಲೆ ಈ ರೀತಿಯಾದ ಪಿನ್ನನ್ನು ಹಾಕ್ಕೊಬೇಕು. ಈ ರೀತಿ ಪಿನ್ ಹಾಕ್ಕೊಳ್ಳೋದ್ರಿಂದ ನಮಗೆ ಹೊಲಿಲಿಕ್ಕೂ ಕೂಡ ಈಸಿ ಆಗುತ್ತೆ, ಹಾಗೆ ಎಲ್ಲೂ ಬಟ್ಟೆನೂ ಕೂಡ ಜಾರಿ ಹೋಗೋದಿಲ್ಲ.
ಎಲ್ಲರೂ ಒಂದೇ ಕಡೆ ಜಿಪ್ ಜಾರಿ ಹೋದರೆ ನಮಗೆ ಜಿಪ್ಪು ಬರೋದೇ ಇಲ್ಲ ಹಾಕ್ಕೊಳ್ಳಿಕ್ಕೆ. ಅದಕ್ಕಾಗಿ ಈ ರೀತಿ ಮಾಡ್ಕೊಂಡು ಸ್ಟಿಚ್ ಮಾಡಿದ್ರೆ ಈಸಿಯಾಗಿ ಆಗುತ್ತೆ. ಈಗ ಇಲ್ಲಿಂದ ಇಲ್ಲಿವರೆಗೂ ಕೂಡ ಸ್ಟಿಚ್ ಮಾಡ್ಕೊತೀನಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಹೀಗೆ ಇಟ್ಕೊಂಡು ಆದಮೇಲೆ ಗುಂಡು ಪಿನ್ನನ್ನು ತೆಕ್ಕೊಂಡು ಒಂಚೂರು ಹಿಂದಕ್ಕೆ ಹಾಕ್ಕೊಳ್ಳಿ. ಈಗ ಈ ರೀತಿಯಾಗಿ ಇಲ್ಲಿ ಸ್ಟಿಚ್ಚನ್ನು ಮಾಡ್ಕೊಬೇಕು. ನೋಡಿ, ಹೀಗೆ ಒಂದು ಸ್ಟಿಚ್ಚನ್ನು ಮಾಡ್ಕೊಂಡಾಯಿತು. ಈಗ ನಾವು ಈ ಮೇನ್ ಜಿಪ್ ಏನಿದೆ ಅದನ್ನು ಕಟ್ ಮಾಡಿ ತೆಕ್ಕೊಬೇಕು. ನೋಡಿ, main cloth, lining, sorry zip, lining ಹೀಗೆ ಬಂತು. ಆವಾಗ ನಾವೇನೇನು ಮಾಡಬೇಕು, ಇಲ್ಲಿ ಹೀಗೆ ಫೋಲ್ಡ್ ಮಾಡಬೇಕು. ಜಸ್ಟ್ ಹೀಗೆ ಜಿಪ್ ಹತ್ರ ಹೀಗೆ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಇಲ್ಲೊಂದು ಹೀಗೆ ಮೇಲ್ಗಡೆ ಬರೋ ರೀತಿಯಲ್ಲಿ ನಾವು ಸ್ಟಿಚ್ಚನ್ನು ಹಾಕ್ಕೋಬೇಕು. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ, ಎಷ್ಟು ನೀಟಾಗಿ ಕಾಣಿಸುತ್ತೆ. ಇಲ್ಲಿ ಎಲ್ಲೂ ಕೂಡ ಬಟ್ಟೆ ಬಿಚ್ಚೋಗುತ್ತೆ ಅನ್ನೋ ಗೋಜೆ ಇರೋದಿಲ್ಲ. ಎಷ್ಟು ನೀಟಾಗಿ ಬರುತ್ತೆ, ಫಿನಿಶಿಂಗ್ ಕೂಡ ತುಂಬ ನೀಟಾಗಿ ಬರುತ್ತೆ. ನೀವು ಈ ಮೂರು ಮೆಥಡಲ್ಲಿ ಯಾವ ಮೆಥಡನ್ನು ನೀವು ಯೂಸ್ ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ಏನಪ್ಪ ಅಂತಂದರೆ, ನಾವು ಬಟ್ಟೆ ಬಿಚ್ಚೋಗೋದಿಲ್ಲ ಅಂತ ಅಂದ್ಕೊಂಡು ನಾವೇನು ಮಾಡ್ತೀವಿ, ಈ ರೀತಿಯಾಗಿ ನಾನು ಫಸ್ಟ್ ಮೆಥಡ್ ತೋರಿಸಿದ್ನಲ್ಲ ಆ ರೀತಿಯಾಗಲಿ ಈ ರೀತಿಯಾಗಲಿ ಯಾವ್ದಾದ್ರು ಒಂದು ಹೊಲಿದ್ಬಿಟ್ಟಿರ್ತೀವಿ. ನಮಗೆ ಆವಾಗ ಗೊತ್ತಾಗೋದಿಲ್ಲ ಬಟ್ಟೆ ಹೀಗೆ ಬಿಚ್ಚುತ್ತಾ ಇರೋದಿಲ್ಲ ಅಂತ. ಆವಾಗ ಏನು ಮಾಡಬೇಕಪ್ಪ, ಕೊನೆಗೆ ಸೀರಿಯಸ್ಲಿ ದಪ್ಪ ಇರೋ ಬಟ್ಟೆಗೇನು ಬೇಕಾಗೋದಿಲ್ಲ ಆ ರೀತಿ ಲೈನಿಂಗ್ ಅಟ್ಯಾಚ್ ಮಾಡೋದು ಅಂತ ಅಂದ್ಕೊಂಡು ಇದು ಮಾಡಿರ್ತೀವಿ. ಹೀಗೆಲ್ಲ ಹೊಲ್ದು ಆದಮೇಲೆ ನಮಗೆ ಬಟ್ಟೆ ಬಿಚ್ಚುತ್ತಾ ಇದೆ ಅಂತ ಆದರೆ ಏನು ಮಾಡಬೇಕಪ್ಪ, ಅದಕ್ಕೂ ಕೂಡ ಒಂದು ಐಡಿಯಾವನ್ನು ಕೊಡ್ತೀನಿ ನೋಡಿ. ನಾವಿಲ್ಲಿ ಜಿಪ್ಪನ್ನು ಅಟ್ಯಾಚ್ ಮಾಡಿ ಆದಮೇಲೆ ನಾವು ಎಕ್ಸ್ಟ್ರಾ ಬಟ್ಟೆಯನ್ನು ಕೊಡಬೇಕು ಅಂತ ಇದ್ದರೆ ಒಂದು ಸ್ಟಿಚ್ಚು ಜಾಸ್ತಿ ಬರುತ್ತೆ. ಸೊ ಏನು ಪ್ರಾಬ್ಲಮ್ ಏನು ಇಲ್ಲ. ಹೀಗೆ ಫೋಲ್ಡ್ ಇನ್ನೊಂದು ಸ್ಟಿಚ್ಚನ್ನು ಮಾಡ್ಕೊಳ್ಳಿ. ಇಲ್ಲೊಂದು ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಮಾಡ್ಕೊಬೇಕು. ಉಲ್ಟಾ ಪಲ್ಟಾ ಇಟ್ಕೊಂಡಿದ್ದೀನಿ ಬಟ್ಟೆನ, ನಮಗೆ ಇಷ್ಟು ಅಗಲ ಬಟ್ಟೆ ಕೂಡ ಬೇಕಾಗೋದಿಲ್ಲ. ಏನಕ್ಕೆ ಅಂದರೆ ನಾವು ಫೋಲ್ಡ್ ಮಾಡಿ ಜಿಪ್ಪಿನಷ್ಟಕ್ಕೆ ಮಾತ್ರ ನಾವು ಸ್ಟಿಚ್ ಮಾಡಬೇಕಲ್ವ, ಅದಕ್ಕೋಸ್ಕರ ನಾವಿಲ್ಲೊಂದು ಒಂದೂವರೆ ಇಂಚಿನಷ್ಟು ಕಟ್ ಮಾಡಿ ಬಟ್ಟೆಯನ್ನು ಕಟ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನಾವು ಲೈನಿಂಗ್ ಹಾಕಿದಾಗಲೂ ಕೂಡ ಈ ರೀತಿಯಾಗಿ ಹೊಲಿದು ಅದು ದಾರ ಬಿಟ್ಕೊಳ್ಳುತ್ತೆ, ನೀಟಾಗಿ ಅನ್ನಿಸ್ತಾ ಇಲ್ಲ ಅಂದರೆ ಈ ಮೆಥಡನ್ನು ಯೂಸ್ ಮಾಡ್ಬೋದು. ಈಗ ಏನು ಮಾಡೋದು ಅಂತಂದರೆ ಜಸ್ಟ್ ಹೀಗೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಫಸ್ಟು ಬಟ್ಟೆಯನ್ನು ಹಿಂದೆ ಮುಂದೆ ತಿರ್ಸ್ಕೊಂಡಿದ್ದೀನಿ, ಹೀಗೆ ಇಟ್ಕೊಂಡು ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕಬೇಕು. ಹಾಕ್ಕೊಂಡು ಬರ್ತೀನಿ ನೋಡಿ. ಈ ರೀತಿ ಇಟ್ಕೊಂಡು ಸ್ಟಿಚ್ಚನ್ನು ಹಾಕಬೇಕು.
ನೋಡಿ, ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನಮಗೆ ಉಲ್ಟಾ ನೋಡಿದ್ರೆ ಎಕ್ಸ್ಟ್ರಾ ಸ್ಟಿಚ್ ಬಂದಿದೆ ಅಂತ ಏನು ಅನಿಸೋದಿಲ್ಲ. ಅದರ ಮೇಲೆ ಇಲ್ಲ ಅದರ ಪಕ್ಕಕ್ಕೇ ಬರುತ್ತೆ, ತುಂಬ ಏನು ದೂರ ದೂರ ಏನು ಬರೋದಿಲ್ಲ. ದೂರ ಬಂದರೂ ಕೂಡ ಅದು ಚೆನ್ನಾಗಿ ಕಾಣಿಸುತ್ತೆ. ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಈಗ ಈ ರೀತಿಯಾಗಿ ಫೋ ಅಂದರೆ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ಆದಮೇಲೆ ನಾವೇನು ಮಾಡಬೇಕು, ಬಟ್ಟೆಯನ್ನು ಈ ರೀತಿಯಾಗಿ ಮಡಚಬೇಕು. ಮಡಚ್ಕೊಂಡು ಹೀಗೆ ಸ್ಟಿಚ್ಚನ್ನು ಮಾಡಬೇಕು. ಇಲ್ಲಿಂದ ಇಲ್ಲಿವರೆಗೆ ಸ್ಟಿಚ್ಚನ್ನು ಮಾಡಬೇಕು. ನಾವು ಲೈನಿಂಗ್ ಯಾವ ಬಟ್ಟೆ ಕಲರನ್ನು ಕೊಟ್ಟಿರ್ತೀವಲ್ಲ ಆ ಕಲರನ್ನೇ ಕೊಟ್ಕೊಂಡ್ರೆ ಇದನ್ನು ನಾವು ಎಕ್ಸ್ಟ್ರಾ ಕೊಟ್ಟಿದ್ದೀವಿ ಅಂತ ಗೊತ್ತಾಗೋದಿಲ್ಲ. ಸೊ ಇಲ್ಲಿಂದ ಇಲ್ಲಿವರೆಗೂ ಕೂಡ ಸ್ಟಿಚ್ ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ಸ್ಟಿಚ್ ಮಾಡಿದಾಗ ಈ ರೀತಿಯಾಗಿ ಕಾಣಿಸುತ್ತೆ. ಎಕ್ಸ್ಟ್ರಾ ಒಂದು ಇಂಚಲ್ಲಿ ಇಲ್ಲೊಂದು ಸ್ಟಿಚ್ ಬರುತ್ತೆ, ಅದೇನು ಆಡಾಗಿ ಏನು ಅನಿಸೋದಿಲ್ಲ. ಇದು ತುಂಬ ನೀಟಾಗೂ ಕೂಡ ಕಾಣಿಸುತ್ತೆ ನಿಮಗೆ. ನೀವು ಫಸ್ಟು ಈ ಮೆಥಡಲ್ಲಿ ಏನಾದ್ರು ಸ್ಟಿಚ್ ಮಾಡ್ಕೊಂಡಿಲ್ಲ ಅಂದರೆ ಈ ಮೆಥಡಲ್ಲಿ ನೀವು ಮಾಡ್ಕೊಬೋದು. ಬಟ್ ಒಂಚೂರು ಡಬಲ್ ಕೆಲಸ ಆದಂಗೆ ಆಗುತ್ತೆ, ಬಟ್ ನೋ ಪ್ರಾಬ್ಲಮ್. ನೀವು ಈ ಮೂರು ಮೆಥಡಲ್ಲಿ ಯಾವ ಮೆಥಡನ್ನು ಯೂಸ್ ಮಾಡ್ತಿದ್ದೀರಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದನ್ನು ಹೊರತುಪಡಿಸಿ ಬೇರೆ ಯಾವುದಾದ್ರು ಮೆಥಡನ್ನು ಯೂಸ್ ಮಾಡ್ತಾ ಇದ್ದರೆ ಅದನ್ನು ಕೂಡ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನೀವು ಯಾವ ಊರಿಂದ ವೀಡಿಯೋವನ್ನು ನೋಡ್ತಿದ್ದೀರಾ ಅಂತಲೂ ಕೂಡ ತಿಳಿಸಿ ಅಂತ ಹೇಳ್ತಾ, ಹಾಗೆ ನಮ್ಮ ಸಬ್ಸ್ಕ್ರ ಚಾನಲ್ಗಳಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋವನ್ನು ಮುಗಿಸ್ತೀನಿ. ನೆಕ್ಸ್ಟ್ ಹೊಚ್ಚ ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.